ಹಾಸನದ ವಿಡಿಯೋ ಓಡಾಟವನ್ನು ನಾನು ಗಮನಿಸಿದ್ದೇನೆ. ಹಾಗೆ ಸಂಪಾದಕರೊಬ್ಬರು ಮಾತನಾಡಿ ದೂರನ್ನು ಇಲಾಖೆಗಳಿಗೆ ಕೊಟ್ಟಿರುವುದನ್ನು ಯೂಟ್ಯೂಬಲ್ಲಿ ನೋಡಿ ತಿಳಿದಿದ್ದೇನೆ. ಆ ವಿಡಿಯೋಗಳನ್ನು ನಾನು ಗಮನಿಸಿದೆ. ಇದೊಂದು ಅಸಹ್ಯಕರವಾದಂಥ ಅಂಶ. ಯಾರೇ ಆಗಿರ್ಬೋದು, ಎಂಥವರೇ ಆಗಿರ್ಬೋದು, ಅಥವಾ ಇದರಲ್ಲಿ ರಾಜಕಾರಣವಿರ್ಬೋದು, ರಾಜಕಾರಣ ಇಲ್ಲದೇ ಇರ್ಬೋದು, ಯಾರಾತ ಮಾಡಿರುವವನು ಅವನು ಪ್ರಬಲನೋ ದುರ್ಬಲನೋ ಅಸಹ್ಯಕರನೋ, ಉಮೇಶ್ ರೆಡ್ಡಿಗಿಂತಲೂ ಪರಮನೀಚ. ನಾನು ಈ ದಿವಸ ಮಹಿಳಾ ಆಯೋಗಕ್ಕೆ, ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ, ರಾಜ್ಯ ಮಹಿಳಾ ಆಯೋಗಕ್ಕೆ, ಪ್ರಧಾನಮಂತ್ರಿಯವರಿಗೂ ಕೂಡ ಟ್ಯಾಗ್ ಮಾಡ್ತಾ ಇದ್ದೆ. ಯಾಕೆ ಈ ವಿಚಾರವನ್ನು ಇಷ್ಟಕ್ಕೆ ಬಿಡಬಾರ್ದು ಅಂತ ಹೇಳಿದರೆ, ಯಾರ ಹೆಸರನ್ನ ಹಾಳು ಮಾಡ್ತಾ ಇರ್ಬೋದು ಅದು ನಮ್ಗೆ ತಿಳಿದಿಲ್ಲ. ಆದರೆ ಈ ಸತ್ಯಾಸತ್ಯತೆಗಳನ್ನು ಗಮನಿಸಬೇಕಾದದ್ದು ಭಾರಿ ಮುಖ್ಯವಾಗಿರುತ್ತೆ. ಎ ಐ ಅಳವಡಿಸ್ಕೊಂಡಿದ್ರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅಂತೇಳಿ ಕೆಲವರು ಮಾತಾಡ್ತಿದ್ದಾರೆ. ಅದನ್ನ ಅಳವಡಿಸ್ಕೊಂಡಿದ್ರು, ಅದನ್ನು ಮಾಡಿದವನು ಯಾರು ಅಂತ ಹೇಳಿ ಪತ್ತೆ ಮಾಡುವಂಥದ್ದು ಕಷ್ಟ ಸಾಧ್ಯವಾದದ್ದು ಅಂಶ ಏನಿಲ್ಲ. ಇಷ್ಟೊತ್ತಿಗೆ ಮಹಿಳೆಯರ ಪರವಾಗಿ ಮಾತನಾಡುವ ಎಲ್ಲ ರಾಜಕೀಯ ಪಕ್ಷಗಳು ಮಾತನಾಡಬೇಕಾಗಿತ್ತು. ಮಹಿಳೆಯರ ಘನತೆಯನ್ನು ಎತ್ತಿಡಿಯುವ ನಿಟ್ಟಿನಲ್ಲಿ ಯಾರೊಬ್ಬರು ಮಾತನಾಡದೆ ಬಾಯಿ ಹೊಲಿದುಕೊಂಡು ಕೂತಿದ್ದಾರೆ ಅಂತ ಹೇಳಿದರೆ ಏನು ಹೇಳುವಂಥದ್ದು? ಒಬ್ಬಳು ಅಂಗಲಾಚ್ತಾಳೆ, ಅನ್ನ ಇಕ್ಕಿದ ಕೈಯಪ್ಪ ಇದು ಅನ್ನೋ ರೀತಿಯಲ್ಲಿ. ಆ ವೃದ್ಧೆಯನ್ನು ಹಿಂಸಿಸುವ ರೀತಿ ಇದೆಯಲ್ಲ, ಎಂಥ ತಾಯಂದಿರಿಗೂ ಎದೆ ಒಡೆದು ಹೋಗುತ್ತೆ, ತಮ್ಮ ಕರಳನ್ನು ಕುಯ್ಕೊಳ್ಳುವಂತಹ ರೀತಿಯಲ್ಲಾಗತ್ತೆ. ಯಾಕೆ ಅಂತ ಹೇಳಿದರೆ ಯಾವುದೋ ಒಂದು ವಿಕೃತಿಯಾದಂತಹ ಕುಟುಂಬವೇ ಈ ರೀತಿ ಮಾಡಲಿಕ್ಕೆ ಸಾಧ್ಯ. ಅವರ ಕರಳು ಕತ್ತರಿಸಿ ಹೋಗಬೇಕು. ಅವರುಗಳು ನೀಚರು, ಪರಮನೀಚರು. ಏನಾದರೂ ಸಾಬೀತಾದರೆ ಯಾವುದೇ ವ್ಯಕ್ತಿ ಆಗಲಿ, ಮೊದಲಿಗೆ ನಾವೇ ಅವನ ವಿರುದ್ಧ ಕ್ಯಾಕ್ಕರಿಸಿ ಉಗಿಯುವ ಕೆಲಸವನ್ನು ಮಾಡ್ತೇವೆ, ತುಂಬುಲ ಹಾಕೊಂಡು ಉಗಿಯುವಂಥ ಕೆಲಸ ಮಾಡ್ತೇವೆ. ಸುಳ್ಳನ್ನು ಹೇಳಿರ್ಬೋದೇನೋ, ನಿಜವಿಲ್ಲದೆ ಇರ್ಬೋದೇನೋ, ಆದರೆ ತನಿಖೆ ಮಾಡಲಿಕ್ಕೆ ಇವರಿಗೇನಾಗಿದೆ ಮಲ್ಲಾಗ್ರು? ಎಲೆಕ್ಷನ್ ಕಮಿಷನ್ ಏನು ಮಾಡ್ತಾ ಇದೆ? ಈ ಸಮಯದಲ್ಲಿ ರಿಲೀಸ್ ಆಗಿರುವ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತತ್ಕ್ಷಣ ಸಮಗ್ರ ತನಿಖೆಯನ್ನು ಆಯೋ ಆಯೋಜಿಸಬೇಕು. ಮತ್ತು ಯಾವುದೋ ಡ್ಯಾಮೇಜನ್ನು ತಡೆ ಹಿಡಿಬೇಕಾದದ್ದು ಎಲೆಕ್ಷನ್ ಕಮಿಷನ್ನ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಹಾಗಾಗಿ ಎಲೆಕ್ಷನ್ ಕಮಿಷನ್ ಅನ್ನುವಂಥದ್ದು ಏನಿದೆ ಅದು ತತ್ಕ್ಷಣ ಆ ಏರಿಯಾದಲ್ಲಿ ಈ ಥರದ್ದು ಲೀಕ್ ಆಗಿರುವ ಕಾರಣದಿಂದ ಯಾವುದೇ ವ್ಯಕ್ತಿಯು ಕೂಡ ಎಲೆಕ್ಷನ್ನಲ್ಲಿ ನಿಲ್ತಿದ್ದಾಗ ಅದರ ಸತ್ಯಾಸತ್ಯತೆಗಳನ್ನು ಪರಿಶೀಲಿಸಿ ತಡೆ ಒಡ್ಡುವಂಥ ಕೆಲಸ ಮಾಡಬೇಕು, ಮುಂದೂಡಬೇಕು ಎಲೆಕ್ಷನ್ನ.
ಇಲ್ಲ ಅಂತ ಹೇಳಿದರೆ ಏನ್ರಿ ಥೂ ಅಸಹ್ಯ. ಸಿದ್ದರಾಮಯ್ಯನವರು ಸಮಗ್ರ ತನಿಖೆಗೆ ಆದೇಶಿಸಬೇಕು. ರಾಜ್ಯಪಾಲರು ಇದರ ಬಗ್ಗೆ ವಿಶೇಷವಾದ ಕಾಳಜಿ ಹೋಗಬೇಕು, ವಹಿಸಬೇಕು. ಎರಡು ಸಾವಿರದ ಆರುನೂರೈವತ್ತು ಜನ ಇದ್ದಾರೆ ಅಂತ ಹೇಳ್ತಿದೆ. ಮಹಿಳಾ ಆಯೋಗ ಮೌನವನ್ನು ವಹಿಸಬಾರ್ದು. ರಾಷ್ಟ್ರೀಯ ಮಹಿಳಾ ಆಯೋಗ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಯಾಕೆ ಅಂತ ಹೇಳಿದರೆ ಭಾರಿ ಮುಖ್ಯವಾಗಿ ಹುದ್ದೆಯನ್ನು ಬಳಸಿರುವ ಪ್ರಕ್ರಿಯೆ ಎಂಥವರ ಕಣ್ಣು ಅಲ್ಲೂ ಹನಿಗೂಡುತ್ತೆ. ಇಂಥ ವಿಕೃತಿಯನ್ನು ಸಹಿಸಲಿಕ್ಕಾಗೋದಿಲ್ಲ. ಈ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಯಾರೇ ಆಗಿರಲಿ, ಬಹಿರಂಗಪಡಿಸಿದಂಥವರಾಗಿರ್ಬೋದು ಅಥವಾ ಈ ವಿಕೃತಿಯನ್ನು ಹೊರತಂದಂಥ ಅಂಶಗಳಿರ್ಬೋದು, ಅವರಿಗೆ ಕಡಾಖಂಡಿತವಾಗಿ ಅವರಿಗೂ ಶಿಕ್ಷೆ ಆಗಬೇಕು. ಹೀಗೆ ಮಾಡಿದವನಿಗೆ ಮೊದಲು ಶಿಕ್ಷೆ ಆಗಬೇಕು. ಅದು ಜನರಿಂದ ಮಾತ್ರ ಸಾಧ್ಯ. ಇದರ ಸತ್ಯಾಸತ್ಯತೆಯ ಬಗ್ಗೆ ಮಾತನಾಡೋದಲ್ಲದ ರಾಜಕಾರಣಿಗಳನ್ನು ಧಿಕ್ಕರಿಸಿ ಅನ್ನುವಂಥದ್ದಷ್ಟೇ ನಮ್ಮ ಪ್ರಾರ್ಥನೆಯಾಗಿರುತ್ತೆ. ರಾಜಕೀಯ ಹುನ್ನಾರಗಳಿಂದಾಗಿಯೂ ಕೂಡ ಈ ಥರದ ವಿಡಿಯೋಗಳನ್ನ ಬಿಟ್ಟಿರ್ಬೋದು. ಆದಾಗ್ಯೂ ಕೂಡ ಯಾರು ಸಂತ್ರಸ್ತರು ಇರ್ತಾರೆ ಅವರು ಯಾವುದೇ ರೀತಿಯ ಬ್ಲ್ಯಾಕ್ಮೇಲ್ ಆಗಿರಲಿ, ಮತ್ತೊಂದಾಗಿರಲಿ, ಅವರು ಭಯ ಬೀಳಬೇಕಾಗಿಲ್ಲ. ಅವರ ಘನತೆಯನ್ನು ಎಲ್ಲೂ ಕುಂದುಂಟದಂತೆ ಸಂರಕ್ಷಿಸುವುದು ಜನತೆಯ ಜವಾಬ್ದಾರಿಯಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಒಡನಾಡಿ ನಿಮ್ಮ ಪರವಾಗಿ ನಿಂತಿರುತ್ತದೆ. ಯಾವುದೇ ದುಃಖಕರವಾದ ಸನ್ನಿವೇಶದಲ್ಲಿ ದುಡುಕಿನ ನಿರ್ಧಾರವನ್ನು ಕೈಗೊಳ್ಳಬಾರದು. ಯಾಕೆ ಅಂತ ಹೇಳಿದರೆ ಇದು ಯಾವ್ಯಾವ ಕುತಂತ್ರದಿಂದ ಘಟಿಸಲ್ಪಟ್ಟಿದೆಯೋ ಮತ್ತು ಕುತಂತ್ರಕ್ಕೆ ಕಾರಣರಾದವರು ಯಾರ್ಯಾರು ಇರ್ತಾರೋ ಅವರ ಎಲ್ಲರ ಮುಖಗಳು ಬಹಿರಂಗವಾಗಿ ಬಯಲಾಗಬೇಕಾಗಿದೆ. ಆ ಕಾರಣದಿಂದ ಸಂತ್ರಸ್ತೆಯರು ಹೆದರಬೇಕಾಗಿಲ್ಲ ಅನ್ನುವಂತಹ ಒಂದು ಮಾತನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತದೆ ಒಡನಾಡಿ ಸಂಸ್ಥೆ.
ಹಾಸನದಂಥ ಒಂದು ಚಿಕ್ಕ ಊರಿನಿಂದ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಅದು ನಮ್ಮ ಚುನಾವಣೆಯ ಸಂದರ್ಭದಲ್ಲಿ. ಹಾಸನ ಒಂದು ಚಿಕ್ಕ ಊರಿನಲ್ಲಿ ಎರಡು ಸಾವಿರದ ಆರುನೂರ ಎಂಬತ್ತೈದು ಹೆಣ್ಣು ಮಕ್ಕಳ ಜೊತೆಯ ಒಂದು ಲೈಂಗಿಕ ಸಂಬಂಧಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ, ಆಡಿಯೋ ಕೂಡ ಇದೆ. ಇದು ಇವತ್ತು ಪುರಿಕಡಲೆ ರೀತಿಯಲ್ಲಿ ಎಲ್ಲರ ಮನೆ ತಲುಪ್ತಾ ಇದೆ. ದುರದೃಷ್ಟ ನಮ್ಮ ಗಮನಕ್ಕೂ ಕೂಡ ಇದು ಬರ್ ಬಂದಿದೆ. ಏನಾದರೂ ನೀವು ಮಾಡಬೇಕಲ್ಲ ಅಂತ ಭಾಳಷ್ಟು ಜನ ಇದರ ಸಂಪೂರ್ಣ ಉಸ್ತುವಾರಿ, ಈ ಥರದ ಕೆಟ್ಟ ಪ್ರಕರಣಗಳ ಸಂಪೂರ್ಣ ಜವಾಬ್ದಾರಿ ನಮ್ಮಗಳ ಹೆಗಲ ಮೇಲೆ ಏರ್ತಾ ಇರುವಂಥದ್ದು. ಇದು ಅನಿವಾರ್ಯವೋ ದುರದೃಷ್ಟವೋ, ಇದನ್ನು ನಾವು ಕಣ್ಣಾರೆ ನೋಡಬೇಕಾದಂಥದ್ದು, ಮುಂದೆ ಏನು ಅಂತ ಚಿಂತನೆ ಮಾಡಬೇಕಾದಂಥದ್ದು ನಮ್ಮ ಹಣೆ ಬರ ಆಗೋಗಿದೆ.
ಇಲ್ಲಿ ನಾನು ಯೋಚನೆ ಮಾಡ್ತಾ ಇರೋದು, ಆ ಇದು ಹೆಣ್ಣುಮಕ್ಕಳಿದ್ದಾರಲ್ಲ, ಮಹಿಳೆಯರಿದ್ದಾರಲ್ಲ, ಅವರ ಘನತೆ, ಅವರ ಮುಂದಿನ ಜೀವನ ಹೇಗೆ, ಅವರ ಕುಟುಂಬಗಳ ರಕ್ಷಣೆ ಹೇಗೆ? ಇವನು ಯಾವನೋ ಮಾಡ್ದವನು ಮಾಡ್ದ, ಹರಡ್ದವನು ಹರಡ್ದ, ನಾಳೆ ಇವರಿಗೆ ರಕ್ಷಣೆ ಕೊಡೋರು ಯಾರು? ಹೆಣ್ಣು ಮಕ್ಕಳನ್ನು ಅಷ್ಟು ಸುಲಭವಾಗಿ ತಗೊಳ್ಬೋದಾ ನೀವು? ಅದನ್ನು ನೋಡಲಿಕ್ಕೆ ಎಷ್ಟು ಜನ ಹಪಾಪಿಸ್ತಾ ಕೂತಿದ್ದಾರಲ್ಲ. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವಿಡಿಯೋ ಕಳಿಸಿ, ಆಡಿಯೋ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡುವಂಥ ಜನಗಳು ಕೂಡ ಇದ್ದಾರೆ ಅಂತಂದರೆ ಅಸಹ್ಯ ಅನಿಸುತ್ತೆ. ಯಾವ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ? ಇದು ಯಾರು ಮಾಡಿದವನು ಅಂತ ಹೇಳುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಯಾರು ಹರಡ್ತಾ ಇರೋದು ಅಂತ ಹೇಳೋದನ್ನು ಕೂಡ ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಅಕಸ್ಮಾತ್ ಏನಾದ್ರೂ ಇದನ್ನು ಮಾಡಿದವರು ಸಮಾಜ ಸೇವಕರಾಗಿದ್ದರೆ ಅಥವಾ ರಾಜಕಾರಣದಲ್ಲಿ ಯಾರಾದ್ರೂ ಪ್ರಮುಖ ಸ್ಥಾನದಲ್ಲಿ ಯಾರಾದರೂ ನಿಂತ್ಕೊಂಡಿದ್ದಿದ್ರೆ, ಚುನಾವಣೆಯ ಅಭ್ಯರ್ಥಿ ಏನಾದರೂ ಆಗಿದ್ದಿದ್ರೆ ಖಂಡಿತವಾಗಲೂ ಇದನ್ನು ಸುಮೋಟವನ್ನು ನಮ್ಮ ಚುನಾವಣಾ ಆಯೋಗ ತಗೊಳ್ಳೇಬೇಕಾಗುತ್ತೆ. ಇದಕ್ಕಿಂತ ದೊಡ್ಡ ಭ್ರಷ್ಟತನ ಇನ್ನೊಂದಿಲ್ಲ. ಇದನ್ನು ನಾವು ಗಮನಿಸಬೇಕು. ಮದ್ಯವನ್ನು ರವಾನೆ ಮಾಡ್ತಾ ಇದ್ದರೆ, ಹಣಕಾಸು ರವಾನೆ ಮಾಡ್ತಿದ್ರೆ ಚೆಕ್ ಪೋಸ್ಟ್ಗಳನ್ನ ಹಾಕಿ ತಡೀತೀರ. ಇಂಥದಕ್ಕೆ ಯಾವ ಚೆಕ್ ಪೋಸ್ಟ್ ಇದೆ ಹೇಳಿ? ಇದಕ್ಕಿಂತ ದೊಡ್ಡ ಕರಪ್ಷನ್ ಏನಿದೆ ಹೇಳಿ? ಅದರಲ್ಲಿರುವಂಥ ವ್ಯಕ್ತಿ, ಆ ಹೆಣ್ಣು ಮಕ್ಕಳು, ಈ ಮಹಿಳೆಯರ ಸ್ಥಾನಮಾನವನ್ನು, ಅವರ ಘನತೆಯನ್ನು, ಅವರ ರಕ್ಷಣೆಯನ್ನು ಎತ್ತಿ ಹಿಡಿಯುವ ಕೆಲಸವನ್ನು ನಮ್ಮ ರಾಷ್ಟ್ರ ಮತ್ತು ರಾಜ್ಯದ ಮಹಿಳಾ ಆಯೋಗಗಳು ತಕ್ಷಣ ಮಾಡಬೇಕು. ಇನ್ನೂ ನನಗೆ ಆಶ್ಚರ್ಯ ಆಗ್ತಾ ಇರುವಂಥದ್ದು ಏನು ಅಂತಂದರೆ, ಈ ವಿಚಾರದಲ್ಲಿ ಯಾರೇ ಒಬ್ಬರು ರಾಜಕಾರಣಿಗಳಾಗಲಿ, ಮಂತ್ರಿಗಳಾಗಲಿ, ಆಯೋಗವಾಗಲಿ ಚಕಾರನೇ ಎತ್ತುತ್ತಾ ಇಲ್ವಲ್ಲ, ಅದಕ್ಕೇನು ಕಾರಣ ಏನು? ಹಾಗಾದರೆ ಅದರಲ್ಲಿ ಇನ್ವಾಲ್ವ್ ಆದವರು ಯಾರು? ಇದನ್ನು ನಾವು ಪ್ರಶ್ನೆ ಮಾಡಲೇಬೇಕು. ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಪ್ರಕರಣ ಬಹಳ ಮುಖ್ಯವಾಗಿದೆ, ಪ್ರಖರವಾಗಿದೆ. ಇಲ್ಲಿ ಮಹಿಳೆಯರ ರಕ್ಷಣೆ, ಅವರಿಗೆ ಎಲ್ಲ ಹೆಣ್ಣುಮಕ್ಕಳಿಗೂ ಖುದ್ದ ರಕ್ಷಣೆ ಕೊಡುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡಲೇಬೇಕಾಗ್ತದೆ.